ಕನ್ನಡದ ಖ್ಯಾತ ಹಿರಿಯ ಹಾಸ್ಯ ಕಲಾವಿದರಾಗಿದ್ದಂಥ ನರಸಿಂಹರಾಜು ಅವರ ಪುತ್ರಿ, ಅಂದರೆ ಮೊದಲನೇ ಪುತ್ರಿ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಹಾಗೂ ಕಿಡ್ನಿ ವೈಫಲ್ಯದಿಂದ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಸದ್ಯ ಇವರು ಕೂಡ ರಂಗಭೂಮಿ ಕಲಾವಿದರಾಗಿ ಹಾಗೂ ನೀವು ಹಿಂದೆ ನೋಡಿರ್ಬೋದು, ಮಳೆಬಿಲ್ಲು ಮತ್ತು ಮೊಟಾರ ಸೀರಿಯಲ್ ಬರ್ತಿತ್ತು ಉದಯ ಟಿವಿಯಲ್ಲಿ. ಈ ಸೀರಿಯಲ್ಗೆ ಮತ್ತು ನಾಲ್ಕು ತಂತಿ ಎಂಬ ಸೀರಿಯಲ್ ಕೂಡ ಬರ್ತಾಯಿತ್ತು ಉದಯ ಟಿವಿಲಿ. ಆ ಸೀರಿಯಲ್ಗಳ ನಿರ್ಮಾಣ ಜವಾಬ್ದಾರಿ ಹಾಗೂ ಪ್ರೊಡಕ್ಷನ್ ಜವಾಬ್ದಾರಿಯನ್ನು ಇದೇ ನರಸಿಂಹರಾಜು ಅವರ ಮಗಳಾದಂಥ ಧರ್ಮಾವತಿ ಹೊತ್ಕೊಂಡಿದ್ರು. ಹಾಗೆ ಈಗ ಜಯನಗರದಲ್ಲಿ ತಮ್ಮ ಸ್ವಗೃಹದಲ್ಲಿ ಈಗ ನಿನ್ನೆ ರಾತ್ರಿ 10:30 ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಅಂತ ಮಾಹಿತಿ ಇದೀಗ ಬರ್ತದೆ. ಇನ್ನು ನರಸಿಂಹರಾಜು ಅವರ ಪ್ರೀತಿಯ ಪುತ್ರಿನೂ ಕೂಡ ಆಗಿದ್ದು ಧರ್ಮಾವತಿಯವರು. ಧರ್ಮಾವತಿಯವರಿಗೆ ಸದ್ಯ ಒಬ್ಬ ಮಗಳು, ಒಬ್ಬ ಮಗ ಕೂಡ ಇದ್ದಾರೆ. ಸದ್ಯ ಪತಿ ಇತ್ತೀಚೆಗೆ ತೀರೋಗಿದ್ದರು. ಈಗ ಧರ್ಮಾವತಿಯವರು ಕೂಡ 74 ವರ್ಷ ವಯಸ್ಸಿಂದ ಹಾಗೂ ವಯಸ್ಸಾದ ಕಾಯಿಲೆಯಿಂದ ಮತ್ತು ಕಿಡ್ನಿ ವೈಫಲ್ಯದಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ನರಸಿಂಹರಾಜ್ ಅವರು ಕೂಡ ಕನ್ನಡ ಚಿತ್ರರಂಗ ಕಂಡಂಥ ಅಪ್ಪಟವಾದ ಮೇರು ನಟ, ಮೇರು ಹಾಸ್ಯ ನಟ ಅಂತಲೂ ಕೂಡ ನಮ್ಮ ನರಸಿಂಹರಾಜ್ ಅವ್ರನ್ನ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶ್ರೀನಾಥ್ ಇವರೆಲ್ಲ ಮೆಚ್ಕೊಂಡಿದ್ದಂಥ ಅದ್ಭುತವಾದ ನಟ. ದೊಡ್ಡ ದೊಡ್ಡ ನಟರೊಂದಿಗೆ ಸ್ಕ್ರೀನ್ ಶೇರ್ ಮಾಡಿದಂಥ ಅದ್ಭುತ ಕಲಾವಿದನ ಮಗಳೇ ನಮ್ಮ ಧರ್ಮ.